ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ಸಂಬಂಧಿಗಳಲ್ಲಿ ನಾವು ನಮ್ಮ ಒಂದು ದೊಡ್ಡ ಮೊದಲೆಲ್ಲ ಅವಿಭಕ್ತ ಕುಟುಂಬ, ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ, ತಾತ, ಹಿಂಗೆ ದೊಡ್ಡ ಕುಟುಂಬ, ಒಂದು ಇಪ್ಪತ್ತೈದು ಜನ ಒಂದು ಕುಟುಂಬದಲ್ಲಿ ಬದುಕ್ತಾ ಇದ್ದಿದ್ದು ಕಾಲ.
ಹೌದು, ಒಟ್ಟು ಕುಟುಂಬ.
ಈಗ ಆ ಥರ ಎಲ್ಲೂ ಇಲ್ಲ, ತುಂಬ ಕಡಿಮೆ ಆಗೈತೆ. ಬಟ್ ಸಂಬಂಧಿಕರು ಅಕ್ಕಪಕ್ಕ ಮನೆಗಳು ಕಟ್ಕೊತಾರೆ. ಚಿಕ್ಕಪ್ಪ ಜೊತೆಲಿರೋದಿಲ್ಲ, ಅವರು ಸಪ್ರೇಟ್ ಒಂದು ಮನೆ ಕಟ್ಕೋತಾರೆ. ಮತ್ತು ಇನ್ನೊಂದು ಅಣ್ಣ ತಮ್ಮಂದ್ರಲ್ಲೂ ಕೂಡ ಅಣ್ಣ ಒಂದು ಕಡೆ, ತಮ್ಮ ಒಂದು ಕಡೆ, ಎಲ್ಲ ಒಂದು ಸ್ವಲ್ಪ ದೂರ ದೂರದಲ್ಲಿ ಇರ್ತಾರೆ.
ಹ್ಞೂ
ಬಾಂಧವ್ಯಗಳು ಅಟ್ಲೀಸ್ಟ್ ಅವ್ರು ದೂರ ಇದ್ರೂ ಯಾವುದೋ ಒಂದು ಹಬ್ಬಗಳಲ್ಲೋ ಇಲ್ಲ ಎಲ್ಲೋ ಒಂದು ಫಂಕ್ಷನ್ಗಳಲ್ಲೋ ಅವರು ಬೆರಿಬೇಕು. ಕೆಲವು ಕಡೆ ಅದು ಬೆರೆಯಲ್ಲ, ಅವರನ್ನು ಕಂಡ್ರೇ ಆಗಲ್ಲ.
ಹೌದು
ಯಾಕಂದರೆ ಇದು ಆಸ್ತಿ ವಿಚಾರದಲ್ಲೋ ಯಾವುದೋ ಒಂದು ವಿಚಾರಗಳಲ್ಲಿ ಕ್ಲಾಶ್ ಆಗಿಬಿಡುತ್ತೆ. ಸೊ ಅವನಕ್ಕಿಂತ ನಾವೇನು ಕಮ್ಮಿ ಇಲ್ಲ, ಅವ್ರಿಗೆ ಅವ್ರೇನು ಮಾಡ್ತಾರೋ ಅದರ ಆಪೋಸಿಟ್ ಇವ್ರು ಇರ್ತಾರೆ. ಅಣ್ಣ ತಮ್ಮಂದ್ರಾಗ್ಬೋದು, ಚಿಕ್ಕಪ್ಪ ದೊಡ್ಡಪ್ಪ ಆಗ್ಬೋದು, ಕುಟುಂಬಗಳು ವಿರೋಧ ವಿರೋಧವಾಗಿ ಇರ್ತಾರೆ. ಅವರು ಬದುಕೋದನ್ನು ಕೂಡ ಇವ್ರು ನೋಡೋಕ್ಕಾಗಲ್ಲ. ಆ ರೀತಿಯಲ್ಲಿ ಒಂದಕ್ಕೊಂದು ಈ ಸಂಬಂಧಗಳು ಒಡೆದೋಗಿದ್ದಾವೆ. ಆ ಥರ ಸುಮಾರು ಸಂಬಂಧಗಳು ನಮ್ಮ ಸುತ್ತಮುತ್ತ ಇದ್ದಾವೆ. ಸೊ ಇಂಥ ಒಂದು ಒಡೆದೋಗಿರೋ ಸಂಬಂಧಗಳನ್ನ ಮತ್ತೆ ವಾಪಸ್ಸು ಒಟ್ಟು ಮಾಡುವಂಥ ಕೆಲವು ವಿಧಾನಗಳು ನಿಮ್ಮ ಕಡೆ ಇದ್ದಾವೆ ಅಂತ.
ಹೌದು
ಸೊ ಅವುಗಳನ್ನ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ ಯಾವ ರೀತಿ ಈ ಕುಟುಂಬಗಳನ್ನ ಮತ್ತೆ ಜೋಡಿಸ್ಬೋದು.
ಹೌದು ಸರ್. ಈಗ ನೋಡಿ ಸರ್, ನೈಂಟಿ ನೈನ್ ಪರ್ಸೆಂಟ್ ಈ ಕಲಿಯುಗದಲ್ಲಿ ಮೊದಲು ನಮ್ಮ ಹಳೆ ಕಾಲದಲ್ಲಿ ತಾತ ಅಜ್ಜ ಇರೋವಾಗ ಒಟ್ಟು ಕುಟುಂಬ, ಒಂದು ನಾ ಎಲ್ಲ ನಾ ಒಟ್ಟು ಕುಟುಂಬ ಅಂದರೆ ಒಂದು ಮನೇಲಿ ಇಪ್ಪತ್ತೈದು ಜನ, ಮೂವತ್ತು ಜನ, ನಲ್ವತ್ತು ಜನ ಇರೋ ಕುಟುಂಬಗಳು ನಾವು ನೋಡ್ತಾ ಇದ್ವಿ ಮೊದಲು.
ಹ್ಞೂ ಹೌದು ಹೌದು.
ಇವಾಗೆಲ್ಲ ಬರೀ ಇಬ್ಬರು ಮೂವರು, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಅವ್ರನ್ನ ಕಂಡ್ರೆ ಇವ್ರಿಗೆ ಅಸೂಯೆ ಇಲ್ಲ.
ಹ್ಞೂ
ಈ ಸಂಬಂಧಗಳೇ, ರಕ್ತ ಸಂಬಂಧಗಳೇ ಕಿತ್ತೋಗ್ಬಿಟ್ಟಿರ್ತವೆ.
ಹ್ಞೂ
ಎಷ್ಟೋ ಮನೆಗಳಲ್ಲಿ ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು, ಈ ಥರ ಅಕ್ಕ ತಂಗಿ ಬೇರೆ, ಅಣ್ಣ ತಮ್ಮನೇ ಬೇರೆ ಬೇರೆ ಆಗಿರ್ತಾರೆ, ಅಕ್ಕ ತಂಗಿನೇ ಬೇರೆ ಬೇರೆ ಆಗಿರ್ತಾರೆ.
ಹ್ಞೂ
ಈ ಥರ ಒಡೆದೋಗಿರೋ ಸಂಬಂಧನ ಒಟ್ಟುಗೂಡಿಸೋದಕ್ಕೆ ಒಂದು ತಂತ್ರ ಇದೆ.
ಹ್ಞೂ
ತಂತ್ರ ಅಂದರೆ ಅದೊಂದು ಪೂಜೆ ಪುನಸ್ಕಾರಗಳು ಮಾಡಬೇಕು, ಕೆಲವೊಂದು ಹೋಮ ಹವನಗಳು ಮಾಡಬೇಕು. ನಾವು ಅದಕ್ಕೆ ಪರಿಹಾರ ಕೊಡ್ತೀವಿ.
ಹ್ಞೂ
ಇದನ್ನು ಮಾಡಿಕೊಂಡ್ರೆ ಇವಾಗ ಎಷ್ಟೋ ಸಂಬಂಧಗಳು ಕಿತ್ತೋಗಿರ್ತವೆ. ನಾವು ಅಂದ್ಕೊಂಡಿರ್ತೀವಿ, ಅಯ್ಯೋ ನಮ್ಮ ನೆಂಟರು ಬಂದಿಲ್ವೇ, ಒಂದು ಒಂದು ಹಬ್ಬ ಹರಿದಿನಗಳಲ್ಲಿ ಬರೋದಿಲ್ಲ, ಒಂದು ಫಂಕ್ಷನಲ್ಲಿ ಬರೋಲ್ಲ, ಒಂದು ಮನೇಲಿ ಮದುವೆ ಆದರೆ ಬರೋದಿಲ್ಲ, ಯಾವುದೇ ವಿಚಾರಗಳಿಗೆ ನಮ್ಮ ಸ್ವಂತದವರೇ ನಮ್ಮ ಹತ್ರನೇ ಬರೋದಿಲ್ಲ.
ಹ್ಞೂ ಹೌದು.
ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ. ಯಾವುದೋ ಒಂದು ವಿಚಾರದಲ್ಲಿ ಅವ್ರಿಗೆ ಜಗಳ ಬಂದಿರುತ್ತೆ, ಯಾವುದೋ ಲ್ಯಾಂಡ್ ಲಿಟಿಗೇಷನ್ ಇರ್ಬೋದು, ಏನೋ ಒಂದು ವಿಚಾರದಲ್ಲಿ ಜಗಳ ಬಂದ್ಬಿಟ್ಟಿರುತ್ತೆ, ಅದರಿಂದ ದೂರ ದೂರ ಆಗ್ಬಿಟ್ಟಿರ್ತಾರೆ ಸಂಬಂಧಗಳು.
ಹ್ಞೂ ಹ್ಞೂ
ಅದಕ್ಕೆ ಏನಪ್ಪ ಅಂದರೆ ತುಂಬ ದೊಡ್ಡ ಪರಿಹಾರಗಳಿದ್ದಾವೆ ನಮ್ಮ ಹತ್ರ.
ಹ್ಞೂ
ಅದರಲ್ಲಿ ನಾನು ನಿಮಗೆ ಒಂದು ಪರಿಹಾರ ತೋಳ ಹೇಳ್ಕೊಡ್ತೀನಿ, ಅಂದರೆ ತೋರಿಸ್ತೀನಿ ನಾನು ಜನಗಳಿಗೆ, ಅದನ್ನು ಹೇಳ್ಪಡಿಸ್ತೀನಿ, ವ್ಯಕ್ತಪಡಿಸ್ತೀನಿ.
ಹ್ಞೂ ಹ್ಞೂ
ಅದು ಯಾವ ಥರ ಅಂತಂದರೆ, ಒಂದು ಪ್ರತಿ ಅಮಾವಾಸ್ಯೆ ದಿನ ನಮ್ಮ ಸಂಬಂಧಗಳೆಲ್ಲ ಒಟ್ಟುಗೂಡಬೇಕು ಅಂತಂದರೆ ಪ್ರತಿ ಅಮಾವಾಸ್ಯೆ ದಿನ ಕಾಗೆಗೆ ಅನ್ನ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಕಾಗೆಗೆ ಅನ್ನ ಇಡಬೇಕು. ಮತ್ತು ನಮ್ಮ ಮನೆ ದೇವಸ್ಥಾನನ ಪೂಜೆ, ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗಿ ತುಂಬ ವಿಜೃಂಭಣೆಯಿಂದ ದೇವರಿಗೆ ಅಭಿಷೇಕ, ನೈವೇದ್ಯ ಇಟ್ಟು ಅಭಿಷೇಕ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಅದಾದಮೇಲೆ ಕಾಗೆಗೆ ಒಂದೇ ಅನ್ನ ಇಡಬಾರ್ದು, ಕಾಗೆಗೆ ಹಾಲು ಮತ್ತು ಅನ್ನ ಇಡಬೇಕು. ಸಿಹಿ ಪೊಂಗಲ್ ಮಾಡಿ ಇಡಬೇಕು ಕಾಗೆಗೆ. ಕಾಗೆ ಯಾವಾಗ ನಮ್ಮದು ಅಮಾವಾಸ್ಯೆ ದಿನ ನಾವು ಕೊಡೋ ಪೊಂಗಲ್ ಸೀನ ಅದು ಹೆಂಗೆ ತಿನ್ನುತ್ತೆ ಅಂತ ನೋಡಬೇಕು ಫಸ್ಟು. ಅದೇನಾದರೂ ಲೇಟಾಗಿ ಮುಟ್ಟುತ್ತಾ, ಬಂದಿದ ತಕ್ಷಣ ಬಗ ಬಗ ಅಂದರೆ ಗಬ ಗಬನೆ ನುಂಗುತ್ತಾ ಅಂತ ನೋಡಬೇಕು. ಅದು ಎಷ್ಟು ಲೇಟಾಗಿ ತಿನ್ನುತ್ತೆ ಅಂದರೆ ನಮ್ಮ ಸಂಬಂಧಗಳು ಅಷ್ಟು ಲೇಟಾಗಿ ಬಂದು ಕೂಡ್ತವೆ ಅಂತ ಅರ್ಥ. ಅದು ಎಷ್ಟು ಬೇಗ ಬೇಗ ಕಾಗೆ ಊಟ ತಿನ್ನುತ್ತಾವ, ನಾವು ಕೊಡೋ ಸ್ವೀಟ್ನ ಪೊಂಗಲ್ ಸ್ವೀಟೇ ಕೊಡಬೇಕು ಕಾಗೆಗೆ. ಅದು ಸ್ವೀಟ್ನ ತಿಂದಾಗ ನಮ್ಮ ಸಂಬಂಧಗಳೆಲ್ಲ ಒಟ್ಟುಗೂಡಿಸ್ತವೆ. ತುಂಬ ಪವರ್ಫುಲ್ಲು ಇದು. ಕಾಗೆಗೆ ಅಮಾವಾಸ್ಯೆ ದಿನವೇ ಕೊಡಬೇಕು ಕಾಗೆಗೆ. ಮತ್ತು ಈ ಅಣ್ಣ ತಮ್ಮ ಜಗಳ, ಅಕ್ಕ ತಂಗಿರ ಜಗಳ ಆಗಿ ಹೊರಗಡೆ ತುಂಬ ಕಿತ್ತೋಗಿರೋರೆಲ್ಲ ಏನು ಮಾಡಬೇಕಂದ್ರೆ ಅಮಾವಾಸ್ಯೆ ದಿನ ಕಾಗೆಗೆ ನಾನ್ ವೆಜ್ ಕೊಡಬೇಕು.
ಹ್ಞೂ.
ಆವಾಗ ಸಂಬಂಧಗಳು ಒಟ್ಟುಗೂಡ್ತವೆ. ಕಾಗೆಗೆ ಸ್ವೀಟ್ ಕೊಟ್ಟರೆ ಚಿಕ್ಕಪ್ಪನ ದೊಡ್ಡಪ್ಪನ ಮಕ್ಕಳು, ಈ ದೂರದ ಸಂಬಂಧಿಗಳು ಅಂದರೆ ನಮ್ಮ ಸೋದರ ಮಾವ ಸೋದರ ಅತ್ತೆಗಳು ಇಂಥವ್ರು ಹತ್ರ ಬರ್ತಾರೆ ಕಾಗೆಗೆ ಅನ್ನ ಮತ್ತು ಸ್ವೀಟ್ ಕೊಟ್ಟರೆ. ಅಣ್ಣ ತಂಗಿ ಈ ಥರ ಸ ಇನ್ನೂ ಹತ್ರ ಸಂಬಂಧಗಳು ಯಾರಾದರೂ ಕಿತ್ತೋಗಿದ್ರೆ ಕಾಗೆಗೆ ನಾನ್ ವೆಜ್ ಕೊಟ್ಟರು ಇನ್ನೂ ಒಳ್ಳೆಯದಾಗುತ್ತೆ. ಮೊಟ್ಟೆ ಇಡ್ಬೋದು, ಅನ್ನನೂ ಇಡ್ಬೋದು, ಮತ್ತು ನಾನ್ ವೆಜ್ ಇಟ್ಟರು ಒಳ್ಳೆಯದಾಗುತ್ತೆ. ಅದು ಅಮಾವಾಸ್ಯೆ ದಿನವೇ ಇಡಬೇಕು. ಮತ್ತು ದಿನ ನಮ್ಮ ವೀಕ್ಷಕರು ನಾನ್ ವೆಜ್ ಹೇಳ್ಬಿಟ್ಟಿದ್ದೀರಲ್ಲ ಅಂತ ದಿನ ಏನಾದರೂ ಕಾಗೆಗೆ ನಾನ್ ವೆಜ್ ಏನಾದರೂ ಇಟ್ಟರೆ ದರಿದ್ರ ಬರುತ್ತೆ, ಮನೇಲಿ ಒಂದು ರೂಪಾಯಿ ದುಡ್ಡು ನಿಲ್ಲಲ್ಲ, ಬಡಸ್ತನ ಕೊಟ್ಟೋಗ್ಬಿಡ್ತಾರೆ ಅದು. ಆಮೇಲೆ ಪಿತೃದೋಷಗಳೇನಾದರೂ ಇದ್ದರೆ, ನಮ್ಮ ಮನೇಲಿ ಬಡತನ ಅನ್ನೋದಿದ್ದರೆ ಅಮಾವಾಸ್ಯೆ ದಿನ ತುಂಬ ವಿಜೃಂಭಣೆಯಿಂದ ಪೂಜೆ ಮಾಡಬೇಕು. ಅದು ತುಂಬ ಪರಿಹಾರಗಳಿದ್ದಾವೆ. ಅದರಲ್ಲಿ ನಾನು ಒಂದು ನಾಲ್ಕೈದು ಪರಿಹಾರಗಳು ಇವಾಗ ನಮ್ಮ ವೀಕ್ಷಕರಿಗೆ ಹೇಳ್ತೀನಿ. ಯಾವ ಥರ ಅಂತಂದರೆ, ಅಮಾವಾಸ್ಯೆ ದಿನ ಬೂದುಗುಂಬಳಕಾಯಿ ತುಪ್ಪದ ದೀಪ ಹಚ್ಚಬೇಕು ಮನೆ ಒಳಗಡೆ, ದೇವ್ರ ಮನೆ ಹೊರ್ಗಡೆ. ಅಂದರೆ ದೇವ್ರ ಮನೆ ಒಳಗಡೆ ಅಲ್ಲ, ದೇವ್ರ ಮನೆ ಬಾಗಿಲಲ್ಲಿ ತುಪ್ಪದ ದೀಪ ಹಚ್ಚಬೇಕು ಅಮಾವಾಸ್ಯೆ ದಿನ.
ಬಾಗ್ಲ ಹತ್ರ.
ತುಂಬ ಮನೆಗೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಸಕ್ಸಸ್ ಕಾಣ್ತಾರೆ ದೇವ್ರ ಮನೆ. ಆಮೇಲೆ ನಮ್ಮ ಮೇನ್ ಡೋರ್ ಬಾಗ್ಲ ಹತ್ರ ಅಲ್ಲೆಲ್ಲ ತುಪ್ಪದ ದೀಪ ಹಚ್ಚಬೇಕು, ಬೂದುಗುಂಬಳಕಾಯಿ ತುಪ್ಪದ ದೀಪ. ಮತ್ತು ಮನೆ ದೇವ್ರನ್ನ ಆರಾಧನೆ ಮಾಡಬೇಕು. ಮತ್ತು ಮನೆಯಲ್ಲಿ ಒಂದು ನಾಲ್ಕು ಥರ ಅಡುಗೆಗಳನ್ನ ಮಾಡಬೇಕು. ನಾಲ್ಕು ಥರ ಅಡುಗೆ ಮಾಡಿ ಯಾರೂ ಎಂಜಲ್ ಮಾಡಬಾರ್ದು. ಅದನ್ನು ದೇವ್ರ ಮನೇಲಿ ದೇವ್ರ ಮನೆ ಹತ್ರ ತೊಗೋಗಿ ಅದನ್ನು ಪೂಜೆ ಪುನಸ್ಕಾರಗಳು ಮಾಡಿ ಅದನ್ನು ತೊಗೊಂಡೋಗಿ ಮನೆ ಮೇಲೆ ಇಡಬೇಕು. ಮನೆ ಮೇಲೆ ಇಟ್ಟಾಗ ಅದು ಪಿತೃದೋಷಗಳೆಲ್ಲ ನಿವಾರಣೆ ಆಗುತ್ತೆ. ತುಂಬ ಜನಕ್ಕೆ ಪಿತೃದೋಷಗಳಿಂದ ಎಷ್ಟೋ ಜನಕ್ಕೆ ತುಂಬ ಕೆಲಸಗಳಾಗಿರಲ್ಲ, ಈ ಒಂದು ಏಳಿಗೆ ಆಗಿರಲ್ಲ. ನಾವು ಎಲ್ಲೋದ್ರೂ ನಿಮಗೆ ಪಿತೃದೋಷನಪ್ಪ, ನಿಮಗೆ ಪಿತೃದೋಷ ಪಿತೃದೋಷ ಅಂತಾರೆ. ತುಂಬ ಜನದ ಹತ್ರ ದುಡ್ಡು ಇರೋದಿಲ್ಲ. ಕೆಲವ್ರ ಹತ್ರ ದುಡ್ಡಿದ್ರೆ ಎಲ್ಲೆಲ್ಲೋ ಈ ಶ್ರೀರಂಗಪಟ್ಟಣ, ಆಮೇಲೆ ಈ ಕೇದಾರ್ನಾಥ್ ಮತ್ತು ಗೋಕರ್ಣ ಇಂಥ ಜಾಗಗಳಲ್ಲೆಲ್ಲ ಹೋಗಿ ಸ್ವಲ್ಪ ಹೋಮ ಹವನಗಳು, ಪೂಜೆ ಪುನಸ್ಕಾರಗಳು, ನಾರಾಯಣ ಬಲಿ ಪೂಜೆ ಮತ್ತು ತಿಲತರ್ಪಣ, ಪಿಂಡ ಪ್ರದಾನ ಇಂಥವೆಲ್ಲ ಮಾಡ್ಕೊಂಬರ್ತಾರೆ.
ಹೌದು.
ಕೆಲವರು ಹೋಗೋಕ್ಕೆ ಆಗೋದಿಲ್ಲ, ತುಂಬ ಕಷ್ಟ, ಬಡತನ ಇರೋರೆಲ್ಲ ಇದನ್ನು ಮನೇಲಿ ಅವ್ರಾಗ ಅವರೇ ಮಾಡ್ಕೋಬೇಕು. ಇದರಿಂದ ತುಂಬ ಸಂಬಂಧಗಳು ಕೂಡ್ತವೆ ಮತ್ತು ಪಿತೃದೋಷಗಳು ನಿವಾರಣೆ ಆಗುತ್ತೆ. ಪ್ರತಿ ಅಮಾವಾಸ್ಯೆಗೆ ಮನೆ ಮೇಲೆ ಒಂದು ನಾಲ್ಕು ಥರ ಅಡುಗೆ ಮಾಡಿ ಅದನ್ನು ಪೂಜೆ ಮಾಡಿ ತಗೋಗಿ ಪಿತೃಗಳನ್ನ ನೆನೆಸ್ಕೊಂಡು ಯಾರು ಅವ್ರ ಮನೆಯಲ್ಲಿ ಕಾಲ ಆಗಿರ್ತಾರೋ, ತುಂಬ ಹಿರಿಯರು, ತಾತ ಅಜ್ಜಿ ಅಪ್ಪ ಅಮ್ಮ ಯಾರ್ಯಾರಿಗೆ ಇಂಥವ್ರು ಮನೆ ಮೇಲೆ ಪ್ರತಿ ಅಮಾವಾಸ್ಯೆ ದಿನ ಅಡುಗೆ ಇಟ್ಟರೆ ಆ ಕಾಗೆ ಬಂದು ಅದು ತಿಂದರೆ ಇವ್ರಿಗೆ ಪಿತೃದೋಷ ನಿವಾರಣೆ ಆಗುತ್ತೆ, ಅವ್ರ ಮನೇನೂ ಏಳಿಗೆ ಆಗುತ್ತೆ, ತುಂಬ ಕ ಇದಾಗುತ್ತೆ.
ಇದು ಒಂದು ಪರಿಹಾರ ಸರ್. ಇನ್ನೂ ಹೆಚ್ಚಿನ ವಿವರಗಳು ಬೇಕಾದರೆ ನಮ್ಮ ವೀಕ್ಷಕರು ನಮಗೆ ಏನಾದರೂ ಯಾರಾದರೂ ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಇನ್ನೂ ಅವ್ರಿಗೆ ಹೆಚ್ಚಿನ ವಿವರಣೆ ಕೊಟ್ಟು ಅದಕ್ಕೆ ಇನ್ನೂ ಪರಿಹಾರಗಳೆಲ್ಲ ತುಂಬ ಚೆನ್ನಾಗಿ ಕೊಡ್ತೀವಿ. ಅದರಿಂದ ಅವ್ರು ಇನ್ನೂ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಏನೇ ಬಿಸ್ನೆಸ್ ಮಾಡಿರಲಿ, ಏನೇ ವ್ಯಾಪಾರ ಕೆಲಸ, ಅವ್ರದ್ದು ಗ್ರೋತ್ ಎಲ್ಲ ಅದರಲ್ಲಿ ಆಗುತ್ತೆ.
ಸೂಪರ್. ಸೊ ವೀಕ್ಷಕರೇ, ಸಂಬಂಧಗಳು ಆಲ್ಮೋಸ್ಟು ದೂರ ದೂರ ಈಗ ಆಗಿದೆ. ಸಾಕಷ್ಟು ಕುಟುಂಬದವರೇ ಸಂಬಂಧಿಕರೇ ಕೆಲವೊಂದು ಫಂಕ್ಷನ್ಗಳಿಗೆ ಬರೋದಿಲ್ಲ. ಅದು ಬಿಟ್ಟು ಅವ್ರಿಗೆ ಒಬ್ರಿಗಿಂದ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಸಣ್ಣ ಪುಟ್ಟ ಒಂದು ಈ ಒಂದು ದ್ವೇಷ ಅನ್ನೋದಿದೆ. ಸೊ ಈ ಥರದ ಕುಟುಂಬಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಸೊ ಅವುಗಳಿಗೆ ಇದೊಂದು ಪರಿಹಾರ ಅಮಾವಾಸ್ಯೆ ದಿನಗಳಲ್ಲಿ ಈ ಥರದ್ದು ramesh sharma ಅವರು ತಿಳಿಸ್ಕೊಟ್ಟವ್ರೆ. ಸಿಂಪಲ್ಲಾಗೈತೆ. ಅದನ್ನು ಯಾರಾದರೂ ಒಬ್ಬರು ಕುಟುಂಬದಲ್ಲಿ ಹೆಣ್ಮಕ್ಳು ಯಾರೋ ಒಬ್ಬರು ಮಾಡಿದ್ರೂ ಆ ಫಲ ಬಂದು ಆ ಕುಟುಂಬಕ್ಕೆ ತಲುಪುತ್ತೆ. ಸೊ ಇದನ್ನು ಯಾರಿಗೆ ಅವಶ್ಯಕತೆ ಇದೆ ಅವರು ಇದನ್ನು ಬಳಸ್ಕೊಳ್ಳಿ. ಸೊ ಒಂದು ಒಟ್ಟು ಕುಟುಂಬನ ಅವ್ರು ದೂರ ದೂರ ಇದ್ದರೂ ಅಟ್ಲೀಸ್ಟ್ ಸೊ ಅಂಡರ್ಸ್ಟ್ಯಾಂಡಿಂಗ್ ಇರ್ತಾರೆ. ಒಂದು ಫೋನ್ ಮಾಡಿ ಮಾತಾಡೋವಂಥದ್ದು, ಒಂದು ರಿಲೇಷನನ್ನು ಮೇಂಟೈನ್ ಮಾಡ್ಕೊಂಡನ ಹೋಗಲಿ, ಒಂದು ಸಂಬಂಧನ ಉಳಿಸ್ಕೊಳ್ಳೋ ಒಂದು ಕೆಲಸ. ಸೊ ಇದು ಒಂದು ಒಳ್ಳೆಯ ವಿಚಾರ. ಇದನ್ನು ಬಳಸ್ಕೋಬೇಕು. ಯಾರಿಗಾದರೂ ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ತಲುಪಿಸ್ಬೇಕು ಅಂತ ಕೇಳ್ಕೊತೀವಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.